ಗ್ರಾಮ ಪಂಚಾಯತಿ ಎಲ್ಲ ಅಧ್ಯಕ್ಷರು, ಉಪ ಅಧ್ಯಕ್ಷರು ಹಾಗೂ ಸದಸ್ಯರು, ಹಾಗೆ ತಾಲೂಕಿನಿಂದ ಆಗಮಿಸಿರುವ ಎಲ್ಲ ಪ್ರಾಥಮಿಕ ಕೃಷಿ ಕೃಷಿ ಪತ್ತಿನ ಸಹಕಾರ ಸಂಘದ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಎಲ್ಲ ಮುಖಂಡರೇ ಹಾಗೂ ಶ್ರೀಶಕ್ತಿ ಸಂಘದ ಎಲ್ಲ ಪದಾಧಿಕಾರಿಗಳೇ, ನಮ್ಮ ಹೋಬಳಿಯ ಎಲ್ಲ ಮುಖಂಡರೇ, ಇವತ್ತು ಕಂದಿಕೆರೆಯಲ್ಲಿ ಒಂದು ಗೋದಾಮು ಕಟ್ಟಡದ ಉದ್ಘಾಟನೆ ಹಾಗೆ ಕೆಸಿಸಿ ಸಾಲ ವಿತರಣೆ ಇವೆರಡನ್ನೂ ಮಾಡಲು ಸನ್ಮಾನ್ಯ ಕೆ ಎನ್ ರಾಜಣ್ಣವರು ಅವರೆಲ್ಲ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಇಲ್ಲಿಗೆ ಬಂದಿದ್ದಕ್ಕೆ ನಮ್ಮ ತಾಲೂಕಿನ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅವರು ಸಚಿವರಾದ ಮೇಲೆ ಚಿಕ್ಕನಾಯಕನಹಳ್ಳಿಗೆ ನಾಲ್ಕನೇ ಬಾರಿ ಬಂದಿದ್ದಾರೆ. ನಮಗೆ ಅವರು ಬರ್ತಾರೆ ಅಂದ್ರೆ ನಮಗೆ ಅಭಿಮಾನ ಹಬ್ಬ ಇದ್ದಂಗೆ. ನನಗೆ ಅಂತಲ್ಲ, ಇಡೀ ನಮ್ಮ ತಾಲೂಕಿನ ಜನತೆ ಹಾಗೆ ರಾಜಣ್ಣವ್ರನ್ನ ರಿಸೀವ್ ಮಾಡ್ತಾರೆ. ಯಾಕೆ ಅಂದ್ರೆ ರಾಜಣ್ಣವರು ಯಾವತ್ತೂ ಯಾವ ಪಕ್ಷ ಕೇಳಲ್ಲ, ಯಾವ ಜಾತಿ ಕೇಳಲ್ಲ. ಬಡವರ ಬಡವರ ಪರವಾಗಿ ಕೆಲಸ ಮಾಡೋ ಅಂಥವ್ರು, ರೈತರ ಪರವಾಗಿ ಕೆಲಸ ಮಾಡೋ ಅಂಥವ್ರು, ಗ್ರಾಮೀಣ ಪ್ರದೇಶದ ಜನರ ಪರವಾಗಿ, ಮಹಿಳೆಯರ ಪರವಾಗಿ ಕೆಲಸ ಮಾಡೋ ಅಂತ ಆಸಕ್ತಿ ಇರೋದ್ರಿಂದ ಅವ್ರು ಎಲ್ಲಿ ಬಂದ್ರು ಜನ ಸೇರ್ತಾರೆ, ಅವ್ರನ್ನ ಕಾಯ್ತಾರೆ, ಅವ್ರು ಹೋಗೋವರೆಗೂ ಇದ್ದು ಕಾರ್ಯಕ್ರಮನ ನಡೆಸ್ಕೊಡ್ತಾರೆ. ಯಾಕೆ ನಾನು ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಚಿಕ್ಕನಾಯಕನಹಳ್ಳಿಯಲ್ಲಿ ಅವರಿಗೆ ಸಹಕಾರ ಸಚಿವರು ಆದಾಗ ಸನ್ಮಾನ ಮಾಡಕ್ ಕರೆದಾಗ ಮಳೆ ಬತ್ತಿತ್ತು, ಜಿರಿ ಜಿರಿ ಹಿಡಿದಿತ್ತು. ಆದರೂ ಅಷ್ಟು ಜನ ಬಂದು ಗೌರವಿಸಿದ್ದು, ಮತ್ತೆ ಅಷ್ಟು ಅವರೇ ಕಾರ್ಯಕ್ರಮ ಮುಗಿಸಿ ಎದ್ರೂ ಯಾರು ಜನ ಎದ್ದೇಳದಂಗೆ ಕೂತಿದ್ದಂತ ನಿದರ್ಶನ ಈ ತಾಲೂಕಲ್ಲಿ ಇದೆ. ಹಾಗೇನೆ ಅವರು ನಮ್ಮ ತಾಲೂಕಿನ ಮೇಲೆ ಅಭಿಮಾನ ಇಟ್ಟು ನಮ್ಮ ತಾಲೂಕಿಗೆ ಸುಮಾರು ಅರವತ್ತೈದು ಕೋಟಿ ಕೆಸಿಸಿ ಸಾಲನ ತಾಲೂಕಿನ ರೈತರಿಗೆ, ಹದಿನೆಂಟು ಸಾವಿರಕ್ಕೂ ಹೆಚ್ಚಿನ ರೈತರಿಗೆ ಕೆಸಿಸಿ ಸಾಲನ ಮಂಜೂರು ಮಾಡಿಕೊಟ್ಟಿದ್ದಾರೆ. ಹಾಗೇನೆ ಅವರು ಇವತ್ತ ಈ ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಈ ಹಿಂದೆ ಬಂದು ಒಂದು ಪಡಿತರ ಚೀಟಿ ಹಂಚ ಅಂತ ಒಂದು ದಾಸ್ತಾನು ಮಳಿಗೆ ಏನೈತೆ ಅದನ್ನ ಉದ್ಘಾಟನೆ ಮಾಡಿ ಈ ಹಿಂದೆ ಹೋಗಿದ್ರು. ಕಂದಿಕೆರೆಗೆ ಬಂದು ಒಂದು ಕಾರ್ಯಕ್ರಮದ ಅಟೆಂಡ್ ಮಾಡಿ ಹೋಗಿದ್ರು ಅವರು. ಹಾಗೇನೆ ಇದು ಎರಡನೇ ಬಾರಿ ಇಲ್ಲಿ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ರಾಜಣ್ಣವರು ಈ ಒಂದು ತಾಲೂಕಿನ ಇಪ್ಪತ್ತೊಂದು ಸಹಕಾರ ಸಂಘಗಳಲ್ಲಿ ಬಹುತೇಕ ಸಹಕಾರ ಸಂಘಗಳ ಮುಂದೆ ಬಂದು ರೈತರಿಗೆ ಸಾಲ ವಿತರಣೆ ಮಾಡೋದು, ಗೋಡನ್ನ ಕಟ್ಟಿಕೊಡೋದು, ಇಂಥ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಹಾಗೇನೆ ಅವರು ಸಹಕಾರ ಸಚಿವರಾಗಿ ಕೂಡ ಅನೇಕ ಗಣನೀಯ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಇಡೀ ರಾಜ್ಯದ ಎಲ್ಲ ವಿಭಾಗಗಳಲ್ಲಿ ಭೇಟಿ ಮಾಡಿ ಎಲ್ಲ ರೈತರ ಕಷ್ಟನ ಕೇಳೋ ಅಂಥದ್ದು, ಹಾಗೇನೆ ಅವರೇ ಸಚಿವರಾಗಿ ಸ್ವತಃ ಎಲ್ಲರ ಅಹವಾಲನ್ನು ಕೂತು ನ್ಯಾಯಾಲಯ ನಡೆಸೋ ಅಂಥದ್ದು, ಮತ್ತೆ ಹಾಗೆ ಹಾಲು ಉತ್ಪಾದಕರಿಗೆ ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಒಪ್ಪಿಸಿ ಮೂರು ರೂಪಾಯಿನ ಲೀಟರ್ಗೆ ಹಾಲಿಗೆ ರೈತರಿಗೆ ಹಣ ಕೊಡಿಸೋ ಅಂತ ರಾಜ್ಯ ಸರ್ಕಾರದ ತೀರ್ಮಾನವನ್ನ ತಗೊಳೋದಕ್ಕೆ ಸನ್ಮಾನ್ಯ ಸಹಕಾರ ಸಚಿವರಾದ ಕೆ ಎನ್ ರಾಜಣ್ಣವರು ಕಾರಣ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ. ಹಾಗೇನೆ ಅವರು ಇವತ್ತು ರೈತರಿಗೆ ಬಡ್ಡಿ ಮನ್ನಾ ಯೋಜನೆ ಬಂದಿದೆ. ನೀವು ಯಾರ್ಯಾರು ದೀರ್ಘಾವಧಿ ಸಾಲ ತಗೊಂಡಿದ್ದೀರಾ, ನೀವು ಯಾರ್ಯಾರು ಮಧ್ಯಮಾವಧಿ ಸಾಲ ತಗೊಂಡಿದ್ದೀರಾ, ಅವರಿಗೆ ಎರಡು ಸಾ ಹೋದ ಡಿಸೆಂಬರ್ಗೆ ಅಂತ್ಯಕ್ಕೆ ಅನುಗುಣವಾಗಿ ಯಾರ್ಯಾರು ಬಡ್ಡಿ ಇದೆ ಆ ಬಡ್ಡಿನ ಸರ್ಕಾರನೇ ತುಂಬಿಕೊಡೋ ಅಂತ ಯೋಜನೆಯನ್ನು ಜಾರಿಗೆ ತರಿಸಿದರೆ ಅದಕ್ಕೆ ನಿಮ್ಮೆಲ್ಲರ ಪರವಾಗಿ, ರೈತರ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ರಾಜಣ್ಣವರು ಹೇಳಿದ ಕೆಲಸ ಸರ್ಕಾರದಲ್ಲಿ ಆಗುತ್ತೆ. ಯಾಕೆ ಅಂದ್ರೆ ಇಡೀ ರಾಜ್ಯದಲ್ಲಿ ಯಾವ ಎಂ ಎಲ್ ಎರು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಲಿ ಅಂತ ಹೇಳಿರ್ಲಿಲ್ಲ. ಗೆದ್ದ ತಕ್ಷಣ ಸಿದ್ದರಾಮಯ್ಯ ಬಡವರ ಬಂದು ಅನ್ನದಾನ ಮಾಡುವಂತ ಮನುಷ್ಯ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ ಯಾರು ಎಂ ಎಲ್ ಎ ಹೇಳಿದ್ರೆ ಅದು ಸನ್ಮಾನ್ಯ ಕೆ ಎನ್ ರಾಜಣ್ಣ ಅವರು ಮಾತ್ರ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ. ಹಾಗೇನೆ ಇವತ್ತು ಅನೇಕ ಕೆಲಸ ಕಾರ್ಯಗಳನ್ನ ಓಡಾಡ್ತಾ ಎಲ್ಲಾರು ಅನ್ಸಿ ಇವತ್ತು ಗೋಶಾಲೆಯಲ್ಲಿ ಊಟ ಹಾಕಿದ್ದಂಥದ್ದು, ಬರಗಾಲ ಬಂದಾಗ ಗೋಶಾಲೆಗೆ ಊಟ ಹಾಕಂಥದ್ದು ಮಾಡಿದ್ರು. ಮತ್ತೆ ಮೃತಪಟ್ಟ ರೈತರಿಗೆ ಸಾಲ ಮನ್ನಾ ಮಾಡೋ ಅಂಥದ್ದು, ಇನ್ನು ಅನೇಕ ಯೋಜನೆಗಳನ್ನ ಬಡವರ ಪರವಾಗಿ ನಮ್ಮ ತಾಲೂಕಿಂದಲೇ ಅಲಮಾರಿಗಳಿಗೆ ಸಾಲ ಕೊಡೋ ಅಂಥದ್ದು. ಅಲಮಾರಿ ಸಮಾಜ ದಕ್ಲರು, ದಂಬಿದಾಸರು, ಸುಡುಗಾರರು, ಅಕ್ಕಿಪಿಕ್ರು, ಶಿಳ್ಯಾಖ್ಯಾತರು ಅವ್ರಿಗೆಲ್ಲರನ್ನೂ ಮುಟ್ಟಿದಂಥದ್ದು. ಯಾರೋ ಒಬ್ಬ ದೊಡ್ಡ ಜಮೀನ್ದಾರ ಅಲ್ಲ, ಯಾರೋ ಒಬ್ಬ ಶ್ರೀಮಂತ ಅಲ್ಲ ಅಂತ ಹೇಳಿ ಹತ್ತು ಕುಂಟೆ ಜಮೀನಿದ್ದರಿಗೂ ಸಾಲ ಕೊಟ್ಟಿದ್ದಂಥದ್ದು ನಿದರ್ಶನ ಸನ್ಮಾನ್ಯ ಕೆ ಎನ್ ರಾಜಣ್ಣ ಅವರು ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಜಾರಿಗೆ ತಂದಂತ ಯೋಜನೆಗಳು. ಹಾಗೇನೆ ಇವತ್ತು ರಾಜಣ್ಣ ಅವರು ಅನೇಕ ಕೆಲಸ ಕಾರ್ಯಗಳನ್ನ ನಮಗೆ ಮಾಡಿದ್ದಾರೆ. ಇವತ್ತು ಸುರೇಶ್ ಬಾಬು ಅವ್ರ ಜೊತೆ ಕೈ ಜೋಡಿಸಿ, ಸುರೇಶ್ ಬಾಬು ಶಾಸಕರ ಜೊತೆ ಕೈ ಜೋಡಿಸಿ ಈ ಕಂದಿಕೆರೆಗೆ ಹೇಮಾವತಿ ನೀರನ್ನ ಜರೂರಾಗಿ ತರುವಂತ ಕೆಲಸನ ಮಾಡಬೇಕು ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ಅವರಲ್ಲಿ ವಿನಮ್ರವಾಗಿ ಮನವಿಯನ್ನು ಮಾಡ್ತೇನೆ. ಸಿದ್ದರಾಮಯ್ಯನವರು ಇಪ್ಪತ್ತೊಂಬತ್ತಕ್ಕೆ ತುಮಕೂರಿಗೆ ಬರ್ತಾರೆ. ಅವತ್ತ ರಾಜಣ್ಣವರು ಶಾಸಕರು ಬರ್ತಾರೆ. ಶಾಸಕರು ಯಾವಾಗಲೂ ನನ್ನ ಕೈಲಿ ಹೇಳ್ತಿರ್ತಾರೆ, ಬೇಗ ಕಂದಿಕೆರೆ ಕೆರೆಗೆ ನೀರು ತರಬೇಕು ಅಂತೇಳಿ. ಅವರ ಜೊತೆಗೆ ಬೆಂಬಲವಾಗಿ ನಿಂತು ಕಂದಿಕೆರೆ ಕೆರೆಗೆ ಮತ್ತೆ ನಮ್ಮ ಸಿಂಗಳ್ಳಿ ಕೆರೆಯಿಂದ ಬರೋ ಕಾತ್ರಿಕಾಳ ಕೆರೆಗೆ, ಸಿದ್ದನಕಟ್ಟೆ ಕೆರೆಗೆ, ಹಾಗೆ ಈ ಮುಂದೆ ಬರುವಂತ ಗಂಡನಹಳ್ಳಿ ಕೆರೆಗೆ, ಇವೆಲ್ಲ ಕೆರೆಗಳಿಗೆ ನಮ್ಮ ಹೋಬಳಿಗೆ ಈ ಕೆರೆಗಳಿಗೆ ನೀರು ತರುವಂತ ಕೆಲಸನ ಅವರು ಎತ್ತಿನೊಳಗಾರ ಕೊಡ್ಲಿ, ಹೇಮಾವತಿಲರ ಕೊಡ್ಲಿ, ಬೇಗ ನೀರು ಕೊಡಿಸುವಂತ ಕೆಲಸನ ಶಾಸಕರು ಮತ್ತೆ ಸಚಿವರು ಸೇರಿ ಮಾಡಬೇಕು ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಅವರಲ್ಲಿ ಮನವಿಯನ್ನು ಮಾಡ್ತೀನಿ. ಯಾಕೆ ಅಂದ್ರೆ ಇವತ್ತು ನಮ್ಮ ತಾಲೂಕಲ್ಲಿ ಎಲ್ಲರ ಕುಡಿಯೋಕೆ ನೀರು ಇಲ್ಲದಂತ ಬೋರ್ವೆಲ್ ಕೊರೆಯೋ ಅಂತ ಸ್ಥಿತಿ ಬಂದೈತೆ ಅಂದ್ರೆ ನಮ್ಮ ಹೋಬಳಿಲಿ.
ಇವತ್ತು ಕಂದಿಕೆರೆ ಹೋಬಳಿಲಿ ಈಗ ಎಲ್ಲ ಸ್ವಲ್ಪ ಹೇಮಾವತಿ ನೀರು ಬಂದು ಪಕ್ಕದ ರೈತರು ಚೆನ್ನಾಗಿದ್ರೆ ಸಂತೋಷ ಇರಲಿ. ಜೊತೆ ಜೊತೆಲಿ ನಮ್ಮ ಹೋಬಳಿಲೂ ಕೂಡ ನೀರಾವರಿ ಸವಲತ್ತಿಂದ ಸ್ವಲ್ಪ ನಾವು ದೂರ ಇದ್ದೀವಿ. ಹಾಗೇನೆ ಇವತ್ತೇ ನೀವು ಮನಸ್ಸು ಮಾಡಿ ಸಿದ್ದರಾಮಯ್ಯನವರು ನಿಮ್ಮ ಮಾತು ಕೇಳ್ತಾರೆ. ಇಲ್ಲಿ ಇರೋರು ಎಲ್ಲ ಹೆಚ್ಚು ಸಿದ್ದರಾಮಯ್ಯನವರ ಅಭಿಮಾನಿಗಳೇ ಇರೋರು. ಹಾಗಾಗಿ ತಾವು ಮನವೊಲಿಸಿ ಸಿದ್ದರಾಮಯ್ಯನವರಿಗೆ ಗಮನಕ್ಕೆ ತಂದು ನಮ್ಮ ಕಷ್ಟನ ಹೇಳಿ ನಮ್ಮ ಭಾಗಕ್ಕೆ ನೀರು ಕೊಡ್ಸೋ ಕೆಲಸನ ಮಾಡಬೇಕು ಅಂತ ಹೇಳಿ, ಮತ್ತೆ ಈ ಹಿಂದೆ ನೀವು ಎಲ್ಲ ನಾವೇನ್ ಹೇಳಿದೀವಿ, ಹಿಂದೆ ಬಂದು ನೀವೇನು ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡಿದಾಗ ಹೇಳಿದ್ರೆ ರೈತರಿಗೆ ಸಾಲ ಕೊಡ್ತೀನಿ ಅಂತ ಹೇಳಿ ಹಾಗೆ ಎಲ್ಲ ಕೊಟ್ಟಿದ್ದೀರ. ಯಾರು ಯಾವ ತಾಲೂಕರ ರೆಕಾರ್ಡ್ ತಗೊಂಡ್ರೆ ಫಸ್ಟ್ ಇಲ್ಲಿ ಚಿಕ್ಕನಾಯಕನಹಳ್ಳಿ ತಾಲೂಕು ತಾಂಬ ಇಲ್ಲಿ ಅಂತ ಹೇಳಿ ಅಧಿಕಾರಿಗಳನ್ನ ಕರೆದು ಸೈನ್ ಹಾಕಿದ್ದೀರಾ. ಹಾಗೆ ಒಂದೆರಡು ಸೊಸೈಟಿ ಅರ್ಜಿ ತರದಲ್ಲೇ ಉಳ್ಕೊಂಡವೆ, ಅವನ್ನು ಕೂಡ ಕಳಿಸ್ತೀವಿ, ಕೊಡಿಸ್ಕೊಡ್ಬೇಕು ಅಂತ ಹೇಳಿ ಹೇಳಿ ಮತ್ತೆ ಜಿಲ್ಲೆಯಲ್ಲಿ ಇಪ್ಪತ್ತೈದು ಗೋದಾಮುಗಳು ನಬಾರ್ಡಿಂದ ಮಂಜೂರಾಗಿವೆ. ಅದರಲ್ಲಿ ಚಿಕ್ಕನಾಯಕನಹಳ್ಳಿ ತಾಲೂಕಿಗೆ ಹನ್ನೆರಡು ಗೋದಾಮುಗಳನ್ನು ಮಂಜೂರು ಮಾಡಿಸಿಕೊಟ್ಟು ಬಂದು ಶಂಕು ಉದ್ಘಾಟನೆಯನ್ನು ಕೂಡ ನೀವೇ ಮಾಡಿದ್ರ. ಹಾಗಾಗಿ ನಾನು ವೈಯಕ್ತಿಕವಾಗಿ ಜಿಲ್ಲಾ ಬ್ಯಾಂಕ್ ನಿರ್ದೇಶಕನಾಗಿ ನಿಮಗೆ ಋಣಿಯಾಗಿರ್ತೀನಿ ಅಂತ ಹೇಳಿ ಹೇಳಿ ಎಲ್ಲ ರೈತರ ಪರವಾಗಿ ತಮಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.